ಇದು ವಿಡಿಯೋದ ಎರಡನೇ ಭಾಗ. ಈ ಎರಡನೇ ಭಾಗವನ್ನು ವೀಕ್ಷಿಸಿ. ಮನುಷ್ಯನನ್ನು ಕೂಡ ಕಷ್ಟಕ್ಕೀಡು ಮಾಡ್ತಾರೆ. ಏಕೆಂದರೆ ಅವ್ರ ಜೊತೆ ಅವು ಯಾವ ದೂಷಿತ ಆತ್ಮಗಳಿರ್ತಾವೆ, ಯಾವ ದೂಷಿತ ಶಕ್ತಿ ಇರುತ್ತೆ, ಅದೇ ಇನ್ನಷ್ಟನ್ನ ಸಂಗ್ರಹ ಮಾಡಿಕೊಳ್ಳುತ್ತೆ. ಆಗ ಅಲ್ಲೇನು ಬರುತ್ತೆ? ವಿಷ ವಿಷವನ್ನೇ ಉಗುಳೋದು, ಅಮೃತವನ್ನು ಉಗುಳೋದಿಲ್ಲ. ಹಾಗಾಗಿ ಇಂತಹ ಕಾರ್ಯಗಳಲ್ಲೂ ಕೂಡ ಅಷ್ಟೆ. ಇದು ಖಾಸಗಿ ವ್ಯಕ್ತಿಗಳಲ್ಲಾಗಿರ್ಬೋದು, ಸರ್ಕಾರಿ ವ್ಯಕ್ತಿಗಳಲ್ಲಾಗಿರ್ಬೋದು, ಇನ್ನಿತರ ಅನ್ಯ ಮಾಧ್ಯಮಗಳಲ್ಲೂ ಕೂಡ ಆಗಿರ್ಬೋದು, ಬಿಸ್ನೆಸ್ಸಲ್ಲಾಗಿರ್ಬೋದು, ಯಾವುದೋ ವಾಣಿಜ್ಯ ಚಟುವಟಿಕೆಗಳಲ್ಲಾಗಿರ್ಬೋದು, ಕಲೆ, ಕ್ರೀಡೆ, ರಾಜಕೀಯ ವಿಭಾಗ ಇತ್ಯಾದಿ ಯಾವುದೇ ವಿಭಾಗದಲ್ಲಾಗಿರ್ಬೋದು. ಆ ರೀತಿಯಾದಂಥ ಹಣ ಸೇರಿದಂಥ ಪಕ್ಷದಲ್ಲಿ ಅವರಿಗೆ ಗ್ರಹಣ ಅಂಟಿಕೊಂತು ಅಂತಾನೆ ಅರ್ಥ, ಗ್ರಹಣ ಹಿಡೀತು ಅಂತಾನೆ ಅರ್ಥ. ಈ ರೀತಿಯಾಗಿ ತಾಂತ್ರಿಕ ಕಾರ್ಯದಲ್ಲಿ ಅದು ನಿಗೂಢವಾಗಿ ಜರುಗ್ತಕ್ಕಂಥ ಘಟನೆಗಳು ಗೊತ್ತಾಗೋದೇ ಇಲ್ಲ. ಇನ್ಯಾವ ವಿಧಾನ? ಯಾವುದು ದೂಷಿತ ಕಾರ್ಯಗಳು, ಯಾವುದು ದೂಷಿತ ಆಚರಣೆಗಳು, ಅಂತ ಆಚರಣೆಗಳಿಗೆ ಗೊತ್ತಿಲ್ಲದೆ ಹೋಗ್ತಕ್ಕಂಥದ್ದು, ಆ ಆಚರಣೆಗಳಲ್ಲಿ ಸೇರ್ಪಡೆ ಆಗ್ತಕ್ಕಂಥದ್ದು. ಆಗೇನಾಯಿತು? ತಾಂತ್ರಿಕ ಕಾರ್ಯದಲ್ಲಿ ನಿಗೂಢ ಸ್ಥಿತಿ. ಇದೊಂದೆರಡು ವಿಧಾನ ಆಯಿತು. ಇನ್ನು ಮುಂದೆ ಯಾವ ಮನುಷ್ಯರು ನೋಡ್ಲಿಕ್ಕೆ ತೆಳ್ಳಗೆ ಬೆಳ್ಳಗೆ ಏನೋ ರೂಪವಂತರು, ಗುಣವಂತರು, ಅಥವಾ ಶರೀರದಲ್ಲಿ ದಷ್ಟಪುಷ್ಟವಾಗಿರ್ತಾರೋ ಅಥವಾ ಇರೋದಿಲ್ವೋ, ಹಣಕಾಸು ಇರುತ್ತೋ, ವೆಹಿಕಲ್ ಇರುತ್ತೋ ಇರೋದಿಲ್ವೋ, ಆಸ್ತಿಪಾಸ್ತಿ ಇರುತ್ತೋ, ಹೇಗಿರುತ್ತೋ, ಯಾವುದೋ ರೀತಿಯಾಗಿ ಏನೋ ಒಂದು ಮಟ್ಟಿಗೆ ಇತ್ತು ಅನ್ಕೊಳ್ಳಿ. ಅಂತಹ ಸಂದರ್ಭದಲ್ಲೂ, ಆ ರೀತಿ ಇರ್ತಕ್ಕಂತಹ ಸಂದರ್ಭದಲ್ಲೂ ಕೊಳಕು ಕರ್ಮಗಳು ಯಾರಿಂದ ಆಗಿರ್ತಾವೆ? ಯಾವ ಜೀವಗಳು ಕೊಳಕು ಕರ್ಮಗಳನ್ನು ಮಾಡಿರ್ತಾವೆ, ದೇಹ ಮಾತ್ರ ಆ ರಕ್ತದ ಕಾರಣದಿಂದ, ವಯಸ್ಸಿನ ಕಾರಣದಿಂದ ಆ ರೀತಿಯಾಗಿರಬಹುದು. ಅಂತಹ ಜನಗಳ ಜೊತೆ ಏನಿರ್ತಾವೆ? ಕುಟಿಲ ಆತ್ಮಗಳು, ಹಾನಿಕಾರಕ ಆತ್ಮಗಳು ತುಂಬಿ ತುಳುಕ್ತಾ ಇರ್ತವೆ. ಅಂಥವರ ಸಂಘ ಮಾಡೋದ್ರಿಂದ ಏನಾಗುತ್ತೆ? ಬುದ್ಧಿ ಭ್ರಮಣೆ ಆಗ್ತವೆ. ಬುದ್ಧಿ ಯಾವ ರೀತಿಯಾಗಿ? ಕಲುಷಿತ ವಿಚಾರಗಳಿಗೆ ಪ್ರೇರಣೆ, ಕಲುಷಿತ ವಿಚಾರಗಳಲ್ಲಿ ಮನಸ್ಸು ಆಗ್ತಕ್ಕಂಥದ್ದು, ಕಲುಷಿತ ಕಲುಷಿತ ವಿಚಾರಗಳನ್ನ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು. ಅದರಿಂದ ಒಂದು ಪಾಪಕರ್ಮದ ಪ್ರತ್ಯಕ್ಷ ಪರೋಕ್ಷ ಸಾಕ್ಷಿ ಆದ್ರೆ ಮುಗೀತು. ದುಷ್ಟರ ಸವಾಸ, ಸಜ್ಜನರ ಸಂಘ ಹೆಜ್ಜೇನ ಸವಿದಂತೆ, ದುರ್ಜನರ ಸಂಘ ಜೇನುಹುಳ ಕಡಿದಂತೆ. ಅಂದ್ರೆ ಯಾವಾಗ ದುರ್ಜನರ ಸಂಘವನ್ನ ನಿಮಗೆ ಗೊತ್ತಿಲ್ಲದೆ ಒಳ್ಳೆಯವರು ಅನ್ಕೊಂಡ್ ಮಾಡ್ತೀರೋ, ಅಥವಾ ಯಾವುದೋ ಒಂದು ಕಾರಣವಶಾತ್ ಇರ್ಬೇಕಾಗುತ್ತೋ ಸಂಘ ಮಾಡ್ತೀರೋ, ಸ್ನೇಹ ಮಾಡ್ತೀರೋ, ವ್ಯವಹಾರಗಳನ್ನೇ ಮಾಡ್ತೀರೋ, ಇದೆಲ್ಲವೂ ಕೂಡ ತಾಂತ್ರಿಕನ ನಿಗೂಢ ಕಾರ್ಯಗಳು, ನಿಮಗೆ ಗೊತ್ತೇ ಇರೋದಿಲ್ಲ. ಏ ಅವರು ಏನೋ ಅಚಾನಕ್ಕಾಗಿ ಬಂದರು, ಸೇರಿದ್ರು ಮಾತಾಡೋದು, ಏನೋ ವ್ಯವಹಾರ ಮಾಡೋಣ ಅಂತ ಅದಕ್ಕೆ ಹೋಗ್ಬಿಟ್ಟು ಇನ್ವೆಸ್ಟ್ ಮಾಡ್ತಾರೆ. ಅವರು ನೋಡಿದ್ರೆ ಪಾಪಕರ್ಮಗಳಿಂದ ಲಿಪ್ತವಾಗಿ, ಅಂದರೆ ಪಾಪಕರ್ಮಗಳಲ್ಲಿ ತುಂಬಿಕೊಂಡು ಆ ದೋಷಪೂರಿತ ಸ್ಥಿತಿಯಲ್ಲಿ ಆತ್ಮಗಳ ಹಾವಳಿ ಹಾವಳಿ ಅಂದರೆ ಕೇಳೋದು ಬೇಡ. ಅಂಥವರ ಸಂಘ ಬೆಳೆಸೋದು. ಪಾಪ ಇವರು ಎಷ್ಟು ಪುಣ್ಯ ಸಂಪಾದನೆ ಮಾಡಿರ್ತಾರೆ, ಒಳಿತು ಕಾರ್ಯ ಮಾಡಿರ್ತಾರೆ, ಎಲ್ಲವೂ ಕೂಡ ಒಂದು ರೀತಿಯಾಗಿ ಹಾನಿ, ನಷ್ಟದ ಸ್ಥಿತಿ ಲಭ್ಯ. ದುಷ್ಟ ಜನರ ಸಂಘವನ್ನು ಮಾಡ್ತಕ್ಕಂಥದ್ದು, ದುಷ್ಟ ಹಣವನ್ನು ಸ್ವೀಕರಿಸ್ತಕ್ಕಂಥದ್ದು, ದುಷ್ಟ ಸಂಪಾದನೆ ಆಹಾರವನ್ನು ಸ್ವೀಕರಿಸ್ತಕ್ಕಂಥದ್ದು, ದುಷ್ಟ ಜನರ ಕಾರ್ಯಗಳಲ್ಲಿ ಪಾಲ್ಗೊಳ್ತಕ್ಕಂಥದ್ದು, ದುಷ್ಟ ಜನರ ಸಹಕಾರವನ್ನು ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ಪರೋಕ್ಷ ಕಾರ್ಯಗಳು. ಆ ಪರೋಕ್ಷ ಕಾರ್ಯಗಳೆಲ್ಲವೂ ಕೂಡ ಮನುಷ್ಯನಿಗೆ ಇದು ಸರಿಯಾದದ್ದು, ಗೌರವ ಗೌರವಪೂರ್ವಕವಾಗಿರ್ತಕ್ಕಂಥದ್ದು, ಇದರಿಂದ ಒಳಿತು ಸಾಧ್ಯ ಇದೆ, ಇದು ನಾನು ಮಾಡ್ತಾ ಇರ್ತಕ್ಕಂಥ ಕೆಲಸಗಳೆಲ್ಲ ಸರಿ ಇದೆ. ಇದೇ ಪೂರ್ಣ ಮನುಷ್ಯ ಹಾಳಾಗುವವರೆಗೂ, ನೂರಲ್ಲಿ ತೊಂಬತ್ತು ಪ್ರತಿಶತ ಹಾಳಾಗುವವರೆಗೂ ಆ ಮನುಷ್ಯನ ಭಾವನೆ ಇದೇ ಇರುತ್ತೆ. ಯಾವಾಗ ಮನುಷ್ಯನಿಗೆ ಗೊತ್ತಾಗುತ್ತೆ, ಆ ಮಕ್ಕಳ ಸಾಲ ಇರ್ಬೋದು, ಸಾಲ ತೀರಿಸಿ ಮದುವೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಥವಾ ಇನ್ನೂ ಅವ್ರಿಗೆ ವಯಸ್ಸಾಗಿರ್ಬೋದು, ಅಂತಹ ಸಂದರ್ಭದಲ್ಲಿ ಆ ಕಷ್ಟಗಳೆಲ್ಲವನ್ನು ಕೂಡ ನೋಡಿ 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 ಜೀವ ಆಗ ಗೊತ್ತಾಗ್ಬಿಡುತ್ತೆ ಜೀವ. ಆ ಸಂದರ್ಭದಲ್ಲಿ ಇಂತಹ ಕಾರಣದಿಂದ ಹೀಗಾಗಿದೆ, ಯಾಕೆಂದ್ರೆ ದೇವ್ರ ಮೊರೆ ಹೋಗಿರ್ತಾರೆ, ದೈವಿಕ ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈ ಕಾರಣದಿಂದ ಹಿಂಗಾಗಿದೆ ಹಿಂಗಾಗಿದೆ ಆಗುತ್ತಾ. ಹೀಗೆ ಯಾವ ಉದ್ದೇಶಗಳು ಒಳಿತು ಅಂತ ಅನ್ನತ್ತೆ, ಅದೆಲ್ಲ ಕುಟಿಲ ಮಾರ್ಗಗಳು, ನಿಗೂಢ ಮಾರ್ಗಗಳು. ಹಾಗೆ ಸ್ಮ ಯಾರು ಸತ್ತೋಗಿರ್ತಾರೆ ಅಂಥ ಜಾಗಗಳಿಗೆ ಹೋಗಿ ಊಟ ತಿನ್ನುವಂತ ಮಾಡ್ತಕ್ಕಂಥ ಪಾಪ ಇದು ಯಾರು ಕೆಟ್ಟದ್ದಂತಾರೆ ಹೇಳಿ ನೋಡೋಣ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಮುಂದಿನ ಭಾಗದಲ್ಲಿ ವಿಡಿಯೋ ಇದರ ವಿಚಾರ ಮುಂದುವರೆದು ಬರುತ್ತೆ, ಅದನ್ನು ಅವಶ್ಯವಾಗಿ ಗಮನಿಸಿ. ನಿಮಗೆ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ನೆಗೆಟಿವಿಟಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಅಂದರೆ ಅವನ್ನ ತೆಗೆದು ಹಾಕ್ತಕ್ಕಂಥ ಪೌಡರ್ ಏನಿದೆ ಅದಕ್ಕೆ ನೀವು ಆರ್ಡರ್ ಮಾಡ್ಬೋದು. ಅದನ್ನು ಸ್ಮೆಲ್ ತಗೊಳ್ಳೋದು, ಶರೀರದಲ್ಲಿ ನೋವು ಬಾಧೆಗಳಿದ್ರೆ, ಆತ್ಮದ ಸಮಸ್ಯೆಗಳಿದ್ರೆ ಅದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿ. ಒಂದು ಸಿಂಪಲ್ ಆಗಿ ಪ್ಲೇಟನ್ನು ಗ್ಯಾಸ್ ಮೇಲೆ ಇಡ್ತಕ್ಕಂಥದ್ದು, ಆ ಧೂಪದ ಪೌಡ್ರಿಗೆ ನಿಮ್ಮ ಸಮಸ್ಯೆಗಳೇನು ನಿವಾರಣೆ ಆಗಬೇಕು ಅದನ್ನು ಹೇಳ್ಕೊಳ್ತಕ್ಕಂಥದ್ದು, ಪೂಜಾ ಗೃಹದಲ್ಲಿ ಕೂತ್ಕೊಂಡು ಅಥವಾ ಧ್ಯಾನ ಮಾಡೋ ಕೋಣೆಯಲ್ಲಿ ಅಥವಾ ಶುದ್ಧವಾಗಿರ್ತಕ್ಕಂಥ ಜಾಗದಲ್ಲಿ ಕೂತ್ಕೊಂಡು ಬೆಳಗ್ಗೆ ಸಾಯಂಕಾಲ ಹತ್ತು ನಿಮಿಷ ಸಂಕಲ್ಪವನ್ನು ಮಾಡ್ತಕ್ಕಂಥದ್ದು. ಆ ಧೂಪದ ಪೌಡ್ರನ್ನ ನೀವು ತಟ್ಟೆಗೆ ಹಾಕಿ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ತಕ್ಕಂಥ ಕಾರ್ಯ ಇತ್ಯಾದಿ ಕಾರ್ಯಗಳನ್ನು ನೀವು ಮಾಡ್ಬೋದು. ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ತಂತ್ರ ಮಂತ್ರ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅಂತ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ.
ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಪಕ್ಷದ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಕನ್ಸಲ್ಟ್ ನಿಮ್ಮ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.